ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರಲ್ಲಿ ಪ್ರಶ್ನೆ ಐದರಲ್ಲಿ ಆರನ್ನು ನೋಡೋಣ. ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾಗಿವೆ. ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೇಳಿದ್ದಾನೆ. ಏನಿದೆ ಲೆಕ್ಕದಲ್ಲಿ ಅಂತಂದೇಳಿದರೆ, root of one plus sin A divided by one minus sin A is equal to secant A plus tan A. ಇದು ನಮಗೆ ಕೊಟ್ಟಿರ್ತಕ್ಕಂಥ ಲೆಕ್ಕ. ಅಂದರೆ ಎಡಗಡೆ ಭಾಗವಾಗಿರ್ತಕ್ಕಂಥ one plus sine A divided by one minus sine ಎನ ಉಪಯೋಗಿಸ್ಕೊಂಡ್ಬಿಟ್ಟು ನಮಗೆ ಸೀಕೆಂಟ್ ಎ ಮತ್ತು ಟ್ಯಾನ್ ಎ, ಈ ಸೀಕೆಂಟ್ ಎ ಮತ್ತು ಟ್ಯಾನ್ ಎನ ನಮಗೆ ಬೇಕಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಏನು ಮಾಡೋಣ ಅಂದರೆ, ಇಲ್ಲಿ one plus sine A, one minus sine A ಅಂದರೆ ಈ ರೂಟನ್ನು ಫಸ್ಟ್ ತಕ್ಕೋಬೇಕು. ಈ ರೂಟನ್ನು ತೆಗೆಯೋದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇದನ್ನು ಛೇದವನ್ನು ಅಕರಣೀಕರಿಸಕ್ಕಂಥ ರೂಪದಲ್ಲಿ ಒನ್ ಮೈನಸ್ ಸೈನ್ ಎನ ತೊಗೊಳ್ತೀನಿ. ಅಂದರೆ ಅಲ್ಲಿಗೆ ನಮಗೆ ಬೆಲೆ ಏನಾಗುತ್ತೆ ಅಂತಂದೇಳಿದರೆ, square root of one plus sine A divided by one minus sine A into one minus sine A ಇರೋದು one plus sine A divided by one plus sine A. ಇದು ನಮಗೆ ಬಂದಿರತಕ್ಕಂಥದ್ದು. ಈಗ ಈ one plus sine A, one minus sine A ಇದೆಯಲ್ಲ, ಇದೇನಾಗುತ್ತೆ ಅಂತಂದೇಳಿದರೆ, root of one plus sine A into one plus sine A ಛೇದ. ಹಾಗೆಯೇ ಅಂಶವನ್ನು ತಗೊಂಡ್ರೆ one minus A, one plus sine A ಅಂದರೆ A minus B into A plus B is equal to A square minus B square ಆಗುತ್ತೆ. ಅಂದರೆ ಅಲ್ಲಿಗೆ one minus sine square A ಆಯಿತು. ಈಗ one plus sine A, one plus sine A ಅಂತಕ್ಕಂಥದ್ದು ಇದೆಯಲ್ಲ, ಇದು ಹೇಗೆ ಅಂತಂದೇಳಿದರೆ, ಉದಾಹರಣೆಗೆ A plus B into A plus B is equal to ಏನಾಗುತ್ತೆ? A plus B whole square ಅಥವಾ x into x is equal to x square. ಅದೇ ರೀತಿಯಾಗಿ ಇದು ಕೂಡ ನಮಗೆ ಛೇದದಲ್ಲಿರೋದೇನಾಗುತ್ತೆ?
One plus sine A whole square ಆಯಿತು. ಕೆಳಗಿರ್ತಕ್ಕಂಥದ್ದನ್ನು ಹಾಗೆ ಬರ್ಕೊಳ್ತೀನಿ, one minus sine square A. ಈಗ ನಾನು ಒಂದು ನಿತ್ಯ ಸಮೀಕರಣವನ್ನು ಉಪಯೋಗಿಸ್ಕೊಳ್ತೀನಿ. Cos square A plus sine square A is equal to one. ಅದನ್ನೇ cos square A is equal to one minus sine square A, ಅಂದರೆ one minus sine square A ಬದಲಿ ಕಾಸ್ ಸ್ಕ್ವೇರ್ ಎಯನ್ನು ಬರ್ಕೊಳ್ತೀನಿ. Is equal to square root of one plus sine A whole square divided by cos square A. ಈಗ one plus sine square A ಅಂದರೆ ಸ್ಕ್ವೇರ್ ರೂಟ್ ಆಫ್, ಈ ಉದಾಹರಣೆಗೆ A plus B whole square divided by C square ಇದ್ದರೆ ಏನು ಮಾಡ್ಬೋದು? A plus B by C ಅನ್ನು ಹೋಲ್ ಸ್ಕ್ವೇರನ್ನು ಮಾಡ್ಬೋದು, ಯಾಕೆಂದರೆ ಸ್ಕ್ವೇರ್ ಇರೋದ್ರಿಂದ. ಹಾಗೆಯೇ ಇದನ್ನು ಕೂಡ ಅದೇ ರೀತಿ ಬರ್ಕೊಡ್ತೀನಿ. One plus sine A divided by cos A whole square. ಅವಾಗೇನಾಯಿತು? Square square root cancel ಆಯಿತು. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನನಗೆ? One plus sine A divided by cos A. ಹಾಗೆಯೇ ಈಗ ನನಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶವನ್ನು ತಗೊಳ್ಳೋಣ. ಛೇದವನ್ನು ಏನು ಮಾಡ್ತೀನಿ? ಸಪ್ರೇಟನ್ನು ಮಾಡಿಕೊಡ್ತೀನಿ. ಅಂದರೆ is equal to one by cos A plus sine A divided by cos A. ಈಗ ನಿಮಗೆ ಗೊತ್ತಿದೆ, secant A is equal to one by cos A ವಿಲೋಮ. ಹಾಗೆಯೇ sine A divided by cos A ಏನಂತ ಬರಿತೀವಿ ನಾವು? ಟ್ಯಾನ್ ಎ ಅಂತ ಬರಿತೀವಿ. ಅಂದಮೇಲೆ ಒನ್ ಬೈ ಕಾಸ್ ಎನ ಏನಂತ ಬರ್ಕೋಬೋದು ನಾವು ಹಾಗಾದರೆ? Secant A. Sine A plus cos ಎನ ಏನು ತಗೋಬೋದು? Tan A. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ನಿಮಗೆ ಪೂರ್ತಿಯಾಗಿ ಹೇಳಿದ್ದೀನಿ, ಇಲ್ಲೇನೂ ಕೂಡ ಇಲ್ಲ. ಫಸ್ಟ್ ಬಂತು ಛೇದವನ್ನು ಅಖಂಡೀಕರಿಸ್ತಕ್ಕಂಥ ರೂಪದಲ್ಲಿ ತಗೋಬೋದು. ಇಲ್ಲ ಅಂತಂದು ಹೇಳಿದರೆ ನೀವು ಒಂದು ಕೆಲ ಬೇಕಾದರೂ ಬರ್ಕೋಬೋದು. ಏನನ್ನು ಬರ್ಕೋಬೋದು ಅಂತಂದು ಹೇಳಿದರೆ, ಒನ್ ಪ್ಲಸ್ ಸೈನ್ ಎಯನ್ನು ಅಂಶ ಮತ್ತು ಛೇದಗಳಿಗೆ ಗುಣಿಸಿ. ಅದನ್ನು ಬರ್ಕೊಂಡ್ರೂ ಕೂಡ ಸರಿಯೇ. ಬರ್ಕೊಂಡಾಗ ನಮಗೆ one plus sine A, one plus sine A ಬರ್ತಕ್ಕಂಥದ್ದು. ಇದು ನಮಗೆ ಐದನೇ ಕ್ವಶನ್ನಲ್ಲಿ ಆರನೇ ಕ್ವಶನ್ ಆಗಿರ್ತಕ್ಕಂಥದ್ದು. ಹಾಗೆಯೇ ಮೊದಲು ಕ್ವಶನನ್ನು ನೋಡೋಣ. ಏಳನೇ ಕ್ವಶನನ್ನು ತಗೊಂಡ್ರೆ ಏಳನೇ ಕ್ವಶನ್ ಏನು ಕೊಟ್ಟಿದ್ದಾನೆ ಅಂದರೆ, sine theta minus two sine cube theta divided by two cos cube theta minus cos theta is equal to ಏನು ಬರಬೇಕು ನಮಗೆ ಉತ್ತರ? ಟ್ಯಾನ್ ಟೀಟಾ ಬರಬೇಕು. ಈಗ ತಗೊಳ್ಳೋಣ, ಏನಿದೆ ನಮ್ಮದು? Sine theta minus two sine cube theta divided by two cos cube theta minus cos theta. ಇದನ್ನು ನೋಡಿ, ಇಲ್ಲಿ ಸೈನ್ ಇದೆ, ಇಲ್ಲೂ ಸೈನ್ ಇದೆ, ಇಲ್ಲಿ ಕಾಸ್ ಇದೆ, ಇಲ್ಲಿ ಕಾಸ್ ಇದೆ. ನಾನೇನು ಮಾಡ್ತೀನಿ, ಮೇಗಲದರಲ್ಲಿ ಸೈನ್ ಟೀಟಾವನ್ನು ಕಾಮನ್ ತೆಗಿತೀನಿ. ಸೈನ್ ಟೀಟಾ ಕಾಮನ್ ತೆಗೆದ್ರೆ ಏನು ಬಂತು ನನಗೆ? One minus two into sine cube ಇರೋದು ಸೈನ್ ಸ್ಕ್ವಯರ್ ಟೀಟಾ ಆಯಿತು. ಹಾಗೆಯೇ ಕೆಳಗಡೆ ಕಾಸ್ ಟೀಟಾ ತೆಗೆದ್ರೆ ಏನು ಉಳಿಯುತ್ತೆ? Two cos square theta minus one ಆಯಿತು. ಸೈನ್ ಟೀಟಾ ತೆಗೆದ್ದೀನಿ, one minus two sine square theta ಆಯಿತು. ಕಾಸ್ ಟೀಟಾ ತೆಗೆದ್ದೀನಿ, two cos square theta minus one ಆಯಿತು. ಈಗ ಸ್ವಲ್ಪ ಬದಲಾವಣೆ ಮಾಡಿಕೊಳ್ತೀನಿ. ಅಂದರೆ sine square theta plus cos square theta is equal to one. ಹಾಗೆಯೇ cos square theta is equal to one minus sine square theta ಅಂತ ಬರಿಬೋದು. ಅಂದರೆ ಕಾಸ್ ಸ್ಕ್ವೇರ್ ಟೀಟಾ ಬದಲಿ one minus sine square theta ಬರಿಬೋದು. ಅಂದರೆ ಏನು ಮಾಡ್ತೀನಿ ಇಲ್ಲಿ ಅಂದರೆ sine theta into one minus two sine square theta divided by cos theta. ಇಲ್ಲಿ ಟೂ ಕಾಸ್ ಸ್ಕ್ವೇರ್ ಟೀಟಾ ಇದೆಯಲ್ಲ, ಅದರ ಬದಲಿ ಏನು ಮಾಡ್ಕೊಳ್ತೀನಿ, ಇದನ್ನು ದೊಡ್ಡದಾಗಿ ಬರ್ಕೊಳ್ತೀನಿ. ಎರಡು ಇಂಟು ಯಾವುದು ನನಗೆ ಕಾಸ್ ಸ್ಕ್ವೇರ್ ಟೀಟಾ ಬದಲಿ ಏನು ಬರೀಬೋದು? One minus sine square theta into minus one. ಆವಾಗ sine theta into one minus tan square theta divided by ಎರಡರಿಂದ ಗುಣಿಸ್ಬಿಡ್ತೀನಿ. ಕಾಸ್ ಟೀಟಾ ಇಂಟು ಏನಾಗುತ್ತೆ ಅವಾಗ? ಟೂ ಇಂಟು ಒನ್ ಅಂದರೆ two minus two into sine square theta minus one. ಆವಾಗ ನೆಕ್ಸ್ಟ್ ಉಳಿಯೋದೇನು ಉಳಿಯುತ್ತೆ ನನಗೆ? ನೆಕ್ಸ್ಟ್ ನನಗೆ ಬರ್ತಕ್ಕಂಥ ಬೆಲೆ sine theta into one minus tan square theta divided by cos theta into, ನೋಡಿ, ಎರಡರಾಗ ಒಂದು ಕಳೆದ್ರೆ ಒಂದು ಬರುತ್ತೆ. ಅಂದರೆ one minus two sine square theta, one minus two sine square theta, one minus two sine square theta ಅಂದರೆ ಇದು ಇದು ಕ್ಯಾನ್ಸಲ್. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ಹಾಗಾದರೆ ನನಗೆ? Sine theta divided by cos theta. ಉತ್ತರ ನನಗೇನು ಬಂತು? Sine theta by cos theta ಅಂತಂದೇಳಿದರೆ sine theta divided by cos theta ಅದನ್ನು ಏನಂತ ಬರೀಬೋದು? ಟ್ಯಾನ್ ಟೀಟಾ. ಅಂದಮೇಲೆ ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಯಾವುದು? Tan theta. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.